R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಕೆ ಸೆಟ್ನಲ್ಲಿ ನಲವತ್ತೊಂದು ವಿಷಯದಲ್ಲಿ ಎಷ್ಟೆಷ್ಟು ಜನರು ಪಾಸಾಗಿದ್ದರು ಅನ್ನೋದನ್ನು ನಲವತ್ತೊಂದು ವಿಷಯದ ಒಂದು ಡಿವೈಡ್ ಮಾಡಿ ನಾನು ಹೇಳ್ತಾ ಬರ್ತೇನೆ. ಮತ್ತು ಈ ಸಾರಿ ಅಷ್ಟು ಎಲಿಜಿಬಿಲಿಟಿಗಿಂತ ಹೆಚ್ಚಿನ ಜನರು ಸಹಿತ ಪಾಸಾಗುವಂಥ ಚಾನ್ಸಸ್ ಇದೆ. ಯಾಕಂತಂದರೆ ವಿದ್ಯಾರ್ಥಿಗಳ ಸಂಖ್ಯೆಯೂ ಸಹಿತ ಹೆಚ್ಚಾಗ್ತಾ ಬರುತ್ತೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ನೋಡ್ರಿ, ಕಾಮರ್ಸು ಹಿಂದಿನ ಸರಿ ಬರೀ ಹದಿನಾಲ್ಕು ಜನ ಹದಿನಾಲ್ಕು ಸಾವಿರ ಜನ ಅಪ್ಲಿಕೇಶನ್ ಆಗಿದ್ದರು, ಈ ಸರಿ ಹದಿನಾರು ಸಾವಿರ ಜನ ಹಾಕಿದ್ದಾರೆ. ಕನ್ನಡ ಎಂಟು ಸಾವಿರ ಜನ ಹಾಕಿದ್ದರು, ಈ ಸರಿ ಹನ್ನೊಂದು ಸಾವಿರ ಜನ ಹಾಕಿದ್ದಾರೆ. ಈ ರೀತಿಯಾಗಿ ಈ ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಪ್ಲಿಕೇಶನ್ ಹೆಚ್ಚು ಬಂದಿರೋದ್ರಿಂದ ಹೆಚ್ಚಿನ ಒಂದು ಕ್ವಾಲಿಫೈಡ್ ಎಲಿಜಿಬಿಲಿಟಿ ಆಗುವಂಥ ಚಾನ್ಸಸ್ ಇದೆ. ಇಲ್ಲಿ ನೀವು ಮೂರು ನಾನಿಲ್ಲಿ ಸಬ್ಜೆಕ್ಟನ್ನು ಹೇಳ್ತೀನಿ ಮತ್ತು ಎಲಿಜಿಬಿಲಿಟಿ ಅನ್ನು ಹೇಳ್ತಾ ಬರ್ತೀನಿ ಅಂತ. ಇದೇನಿದೆ ಪರ್ಸೆಂಟೇಜ್ ಎಷ್ಟು ಕ್ರೈಟೇರಿಯಾದಲ್ಲಿ ಕೊಟ್ಟಿದ್ದರು. ಆ್ಯಕ್ಚುಲಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಕೊಡಬೇಕಂತಿದೆ. ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ಸೆವೆನ್ ಕೊಟ್ಟಿದ್ದಾರೆ, ಕೆಲವೊಂದು ಸಬ್ಜೆಕ್ಟು ಟೂ ಕೊಟ್ಟಿದ್ದಾರೆ, ಕೆಲವೊಂದು ಸಬ್ಜೆಕ್ಟ್ ಒನ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಕೆಲವೊಂದು ಪರ್ಸೆಂಟ್ ಸಬ್ಜೆಕ್ಟಿಗೆ ಹನ್ನೊಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಎಷ್ಟೇ ವೆರಿಫೈ ಆದರೂ ಲಾಸ್ಟಿಗೆ ಅವ್ರು ಏನು ಮಾಡ್ತಾರೆ, ಟೋಟಲಾಗಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಲಾಸ್ಟ್ ತೋರಿಸ್ತಾ ಬರ್ತಾರೆ. ಓಕೆ, ಅದು ಹೀಗೆ ಯಾಕೆ ವೆರಿಫೈ ಆಗುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ. ಪ್ರೆಸೆಂಟ್ಲಿ ನಾನೇನು ಏನು ಮಾಡ್ತಾ ಬರ್ತೀನಿ, ಪ್ರತಿ ವಿಷಯದಲ್ಲಿಯೂ ಎಷ್ಟು ಜನರು ಎಲಿಜಿಬಲ್ ಆಗಿದ್ದರು ಅಂತ ಹೇಳ್ತಾ ಬರ್ತೀನಿ ಅಂತ. ಕಾಮರ್ಸ್ ವಿಷಯದಲ್ಲಿ ಎಂಟುನೂರ ಎಂಬತ್ತೆಂಟು, ಕನ್ನಡದಲ್ಲಿ ಮುನ್ನೂರ ತೊಂಬತ್ತೇಳು, ಎಕನಾಮಿಕ್ಸಲ್ಲಿ ಮುನ್ನೂರ ಎಂಟು, ಇಂಗ್ಲೀಷಲ್ಲಿ ಮುನ್ನೂರ ಆರು, ಪೊಲಿಟಿಕಲ್ ಸೈನ್ಸಲ್ಲಿ ಮುನ್ನೂರ ಎಪ್ಪತ್ತೆಂಟು, ಹಿಸ್ಟ್ರಿದಲ್ಲಿ ಮುನ್ನೂರ ಇಪ್ಪತ್ತೈದು, ಸೋಷಿಯಾಲಜಿಯಲ್ಲಿ ಒಂದುನೂರ ಮೂವತ್ತೊಂಬತ್ತು, ಜಾಗ್ರಫಿಯಲ್ಲಿ ಇಪ್ಪತ್ತೈದು, ಹಿಂದಿಯಲ್ಲಿ ಇಪ್ಪತ್ತ್ಮೂರು, ಮ್ಯಾನೇಜ್ಮೆಂಟ್ನಲ್ಲಿ ನೂರ ತೊಂಬತ್ತೊಂದು, ಟೂರಿಸಮ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ದಲ್ಲಿ ಐದು. ಈ ಎಲ್ಲವನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಎಲ್ಲವಕ್ಕೂ ಸಹಿತ ಸಿಕ್ಸ್ ಪರ್ಸೆಂಟ್ ನಿಯರೆಸ್ಟ್ ಇದೆ. ಪೊಲಿಟಿಕಲ್ ಸೈನ್ಸಿಗೆ ಏಯ್ಟ್ ಪರ್ಸೆಂಟ್ ಕ್ರೈಟೇರಿಯಾ ಕೊಟ್ಟಿದ್ದಾರೆ ಆ್ಯಂಡ್ ಮ್ಯಾನೇಜ್ಮೆಂಟಿಗೆ ಹನ್ನೊಂದು ಕ್ರೈಟೇರಿಯಾ ಕೊಟ್ಟಿದ್ದಾರೆ, ಟೂರಿಸಮ್ಗೆ ಒಂಬತ್ತು ಪರ್ಸೆಂಟ್ ಕ್ರೈ ಕ್ರೈಟೇರಿಯಾವನ್ನು ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಎಜುಕೇಷನ್ ಎಂಬತ್ತೆಂಟು, ಲೈಬ್ರರಿ ಸೈನ್ಸ್ ಐವತ್ತಾರು, ಮಾಸ್ ಕಮ್ಯುನಿಕೇಷನ್ ಇಪ್ಪತ್ತು, ಸೈಕಾಲಜಿ ಹತ್ತೊಂಬತ್ತು, ಸೋಷಿಯಲ್ ವರ್ಕ್ ಎಂಬತ್ತೆರಡು, ಕ್ರಿಮಿನಾಲಜಿ ಮೂರು, ಲಾ ಇಪ್ಪತ್ತೇಳು, ಸಂಸ್ಕೃತ ಹತ್ತು, ಫಿಸಿಕಲ್ ಎಜುಕೇಷನ್ ತೊಂಬತ್ತೆಂಟು, ಫೋಕಲ್ ಆ್ಯಂಡ್ ಲಿಟ್ರೇಚರ್ ಆರು, ಉರ್ದು ಹದಿನಾಲ್ಕು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಏಳು, ಕಂಪ್ಯೂಟರ್ ಅಪ್ಲಿಕೇಶನ್ ನೂರ ಐವತ್ತೊಂದು, ಫಿಸಿಕಲ್ ಸೈನ್ಸ್ ನೂರ ಐದು, ಮ್ಯಾಥಮೆಟಿಕಲ್ ಸೈನ್ಸ್ ನೂರ ಆರು. ಓಕೆ, ಇಲ್ಲಿಯೂ ಸಹಿತ ನೀವು ನೋಡ್ಬೋದು ಕ ನೈನ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಟೆನ್ ಪರ್ಸೆಂಟ್ ಇದೆ, ಟೆನ್ ಪರ್ಸೆಂಟ್ ಸಹಿತ ಕೊಟ್ಟಿದ್ದಾರೆ.
ನೆಕ್ಸ್ಟು ಉರ್ದುಗೆ ಹದಿನಾಲ್ಕು ಕೊಟ್ಟಿದ್ದಾರೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಏಳು, computer and application physical mathematics science ಅವ್ರಿಗೆ ಹೇಳಿದ್ದೆ. ನೆಕ್ಸ್ಟ್ ಕೆಮಿಕಲ್ ಸೈನ್ಸ್ ಮುನ್ನೂರ ಹನ್ನೆರಡು, ಲೈಫ್ ಸೈನ್ಸು ಐನೂರ ಹದಿನೆಂಟು ಐನೂರ ಎಂಬತ್ನಾಲ್ಕು, ಎನ್ವೈರ್ಮೆಂಟಲ್ ಸೈನ್ಸ್ ಹದಿನೇಳು, ಹೋಮ್ ಸೈನ್ಸ್ ಹತ್ತೊಂಬತ್ತು, ಎಲೆಕ್ಟ್ರಾನಿಕ್ ಸೈನ್ಸ್ ಇಪ್ಪತ್ತ್ನಾಲ್ಕು, ಅರ್ತ್ ಸೈನ್ಸ್ ಹನ್ನೆರಡು, ಆರ್ಕಿಯಾಲಜಿ ಎರಡು ಆ್ಯಂಡ್ ಅಂಥ್ರೋಪೊಲಜಿ ಎರಡು. ಓಕೆ, ಇಲ್ಲಿಯೂ ಸಹಿತ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿಗೆ ಹನ್ನೊಂದು, ಒಂಬತ್ತು, ಮೂರು, ಎರಡನ್ನೂ ಸಹಿತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಪರ್ಸೆಂಟೇಜು ಸಹಿತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಹೋಮ್ ಸೈನ್ಸ್ ಹತ್ತೊಂಬತ್ತು, ಎಲೆಕ್ಟ್ರಾನಿಕ್ ಸೈನ್ಸ್ ಇಪ್ಪತ್ತ್ನಾಲ್ಕು, ಅರ್ತ್ ಸೈನ್ಸ್ ಹನ್ನೆರಡು, ಅಂಥ್ರೋಪೊಲಜಿ ಆಗಿತ್ತು. ಮರಾಠಿ ಒಂದು, ಫಿಲಾಸಫಿ ಮೂರು, ವುಮನ್ ಸ್ಟಡಿ ಹತ್ತು, ಲಿಂಗ್ವಿಸ್ಟಿಕ್ ಎರಡು, ಪರ್ಫಾರ್ಮಿಂಗ್ ಆರ್ಟ್ಸ್ ಮೂರು, ಮ್ಯೂಸಿಕ್ ಮೂರು, ವಿಜುವಲ್ ಆರ್ಟ್ಸ್ ಒಂಬತ್ತು. ಈ ರೀತಿಯಾಗಿ ಇಲ್ಲಿಯೂ ಸಹಿತ ಒಂದಕ್ಕೆ ಹನ್ನೊಂದು, ನೆಕ್ಸ್ಟು ಒಂಬತ್ತು, ಎಂಟು ಈ ರೀತಿ ಕೊಡ್ತಾ ಬಂದರೆ ಟೋಟಲ್ ಆಗಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಕೊಟ್ಟಿದ್ದಾರೆ. ಇದು ಲಾಸ್ಟ್ ಅವರು ಮ್ಯಾಚ್ ಮಾಡುವಂಥದ್ದು. ಟೋಟಲ್ ಎಷ್ಟೇ ಸಬ್ಜೆಕ್ಟಲ್ಲಿ ಎಷ್ಟೇ ವೆರಿಫೈ ಮಾಡಿದರೂ ಲಾಸ್ಟಿಗೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾವನ್ನು ಶೋ ಮಾಡ್ತಾ ಬರ್ತಾರೆ. ಇಲ್ಲಿ ಒಂಬತ್ತು ಪರ್ಸೆಂಟ್ ಕೊಡ್ತಾರೆ, ಕೆಲವೊಂದಿಷ್ಟು ಹನ್ನೊಂದು ಪರ್ಸೆಂಟ್ ಕೊಡ್ತಾರೆ, ಕೆಲವೊಂದಿಷ್ಟಿಗೆ ಎರಡು ಪರ್ಸೆಂಟ್ ಕೊಡ್ತಾರೆ. ಇದು ಯಾಕೆ ಅಂತಂದರೆ ಅದು ಕ್ವಶನ್ ಪೇಪರ್ ಡಿಫಿಕಲ್ಟಿ ಮೇಲೆ ಹೋಗುತ್ತೆ. ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಅದರ ಒಂದು ಡೀಟೇಲ್ ಮಾಹಿತಿಯನ್ನು ಕೊಡ್ತಾ ಬರ್ತೇನೆ ಅಂತ. Okay, thank you.